HSRP ಏನಿದು? HSR high security registration plate ಏನಿದರ ಮಹತ್ವ? ಪ್ರೀತಿಯ ವೀಕ್ಷಕರೇ, ನಿಮಗೆ ಗೊತ್ತಿದೆ, ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ಅನ್ನ ಬದಲಾಯಿಸಿಕೊಳ್ಬೇಕು ಅಂತ ಹೇಳಿ ಸರ್ಕಾರ ಆಲ್ರೆಡಿ ತೀರ್ಮಾನ ಮಾಡಿ ಸುಮಾರು 3ರಿಂದ 4 ಗಡುವನ್ನ ವಿಸ್ತರಣೆ ಮಾಡಿತ್ತು. ಆದ್ರೂ ಕೂಡ ವಾಹನ ಸವಾರರು ಇದನ್ನ ಬದಲಾಯಿಸಿಕೊಳ್ಳೇ ಇಲ್ಲ, ರಿಜಿಸ್ಟ್ರೇಷನ್ ಮಾಡಿಸಿ ಹೊಸ ಪ್ಲೇಟ್ ಅನ್ನು ತಗೊಳ್ಳೇ ಇಲ್ಲ. ಆ ದಿಸೆಯಿಂದಾಗಿ ಈಗ ದಂಡ ಹಾಕೇ ಹಾಕ್ತೀವಿ ಅಂತ ತೀರ್ಮಾನ ಮಾಡಿ ಹೊರಟಿದೆ ಕರ್ನಾಟಕ ಸರ್ಕಾರ. ಪ್ರೀತಿಯ ವೀಕ್ಷಕರೇ, ಈ ವಿಚಾರವನ್ನ ನಾನು ಕಂಪ್ಲೀಟ್ ನಿಮ್ಗೆ ತಿಳಿಸ್ಕೊಡ್ತೀನಿ, ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಏಪ್ರಿಲ್ 1, 2019ರಿಂದ ಇಲ್ಲಿಯವರೆಗೆ ಹಲವಾರು ಗಡುವುಗಳನ್ನ ಕೊಡ್ತಾ ಬಂದಿದೆ. ಹಾಗಾದ್ರೆ 2019 ಏಪ್ರಿಲ್ 1ರಿಂದ ಹಿಂದೆ ರಿಜಿಸ್ಟ್ರೇಷನ್ ಆದಂತ ಗಾಡಿಗಳಿಗೆ ಮಾತ್ರ ಇದನ್ನ ಅಳವಡಿಸಬೇಕು ಅಂತ ಹೇಳಿ ಸರ್ಕಾರ ಆಲ್ರೆಡಿ ಹೇಳಿದೆ. ಏಪ್ರಿಲ್ 1, 2019ರ ಹಿಂದೆ ಯಾವ ಯಾವ ಗಾಡಿಗಳು ಈ ನಂಬರ್ ಪ್ಲೇಟ್ ಅನ್ನ ಹೊಂದಿದಾವೋ ಆ ನಂಬರ್ ಪ್ಲೇಟ್ ಗಳನ್ನ ಬದಲಾವಣೆ ಮಾಡ್ಕೋಬೇಕು ಅಂತ ಹೇಳಿ, ಅಂದ್ರೆ HSRP plate ಆಗಿ ಬದಲಾವಣೆ ಮಾಡ್ಕೋಬೇಕು ಅಂತ ಹೇಳಿ ರಾಷ್ಟ್ರ ಮಟ್ಟದಲ್ಲಿ ಇದನ್ನ ಅನೌನ್ಸ್ ಮಾಡಿದೆ ಸರ್ಕಾರ. ಹಾಗೆ ಕರ್ನಾಟಕ ಕೂಡ ಇದನ್ನ ಇಂಪ್ಲಿಮೆಂಟ್ ಮಾಡ್ಕೊಳ್ಳಿಕ್ಕೆ 2019 ಏಪ್ರಿಲ್ 1ರ ನಂತರದಲ್ಲಿ HSRP plate ಅನ್ನೇ ತಂದಿದೆ. ಆದ್ರೆ ಅದಕ್ಕಿಂತ ಹಿಂದೆ ಯಾವ ಯಾವ ಗಾಡಿಗಳಿಗೆ ರಿಜಿಸ್ಟ್ರೇಷನ್ ಆಗಿದೆಯೋ ಅವುಗಳಿಗೆ ಬದಲಾಯಿಸಿಕೊಳ್ಳಿ ಅಂತ ಹೇಳಿದೆ. ಮೊದಲ ಬಾರಿ ನವೆಂಬರ್ 17, 2023ರ ಡೆಡ್ ಲೈನ್ ಆಗಿ ಕೊಟ್ಟು ಎಲ್ಲಾ ಸವಾರರು ಈ ನಂಬರ್ ಪ್ಲೇಟ್ ಅನ್ನ ಬದಲಾಯಿಸಿಕೊಳ್ಳಿ ಅಂತ ಹೇಳಿದ್ರು. ಆದ್ರೆ ವಾಹನ ಸವಾರರು ಆ ಕೆಲಸ ಮಾಡ್ಲೇ ಇಲ್ಲ, ಅತ್ಯಂತ ಕಡಿಮೆ ಸಂಖ್ಯೆಯಲ್ಲಿ ಬದಲಾಯಿಸಿಕೊಂಡ್ರು. ಸರ್ಕಾರ ಮತ್ತೆ ಅದನ್ನ ಎಕ್ಸ್ಟೆಂಡ್ ಮಾಡ್ತು. ಅದು 17 ಫೆಬ್ರವರಿ 2024. ಇಲ್ಲೂ ಕೂಡ ವಾಹನ ಸವಾರರು ಮತ್ತೆ ತಾತ್ಸಾರವನ್ನ ಹೊಂದಿದ್ರು. ಮತ್ತೆ ಒಂದಷ್ಟು ಜನ ಅಳವಡಿಸ್ಕೊಂಡ್ರು, ಮತ್ತೆ ಸುಮ್ನಾಗ್ಬಿಟ್ರು. ಮತ್ತೆ ಸರ್ಕಾರ ಅಯ್ಯೋ ಇನ್ನೂ ಅಳವಡಿಸ್ಕೊಂಡಿಲ್ವಾ ಅಂತ ಹೇಳಿ 31 ಮೇ 2024ಕ್ಕೆ ಲಾಸ್ಟ್ ಅಂತ ಗಡುವನ್ನು ಕೊಡ್ತು. ಅದು ಮುಗಿತಾ ಬಂದ್ರು ಕೂಡ ವಾಹನ ಸವಾರರು ಹೈ ಸೆಕ್ಯೂರಿಟಿ ರಿಜಿಸ್ಟ್ರೇಷನ್ ಪ್ಲೇಟ್ ನ ತಗೊಳ್ಳೇ ಇಲ್ಲ. ಮತ್ತೆ ಸರ್ಕಾರ ನಾವು ಫೈನ್ ಹಾಕ್ತೀವಿ ಅಂತ ಹೊರಟು. ಅಷ್ಟರಲ್ಲಿ B&D energy private limited company ಅಂತಕ್ಕಂಥದ್ದು ಹೈಕೋರ್ಟ್ಗೆ ಕೇಸನ್ನ ಹಾಕಿ ಗಡುವು ಬೇಕು ನಮ್ಗೆ ಮತ್ತೆ ಅಂತ ಕೇಳ್ತು. ಆ ಸಂದರ್ಭದಲ್ಲಿ ಕೋರ್ಟ್ ಮತ್ತೆ 3 ತಿಂಗಳನ್ನ ಎಕ್ಸ್ಟೆಂಡ್ ಮಾಡಿ ಅಂತ ಸರ್ಕಾರ ಕೇಳ್ತು. ಅದರಂತೆ 3 ತಿಂಗಳು ಎಕ್ಸ್ಟೆಂಡ್ ಆಗಿತ್ತು. ಅದು ಸೆಪ್ಟೆಂಬರ್ 15ರವರೆಗೆ 2024. ಈಗ ಅದು ಮುಗ್ದಿದೆ. ಈಗ ಸರ್ಕಾರ ಹೇಳ್ತಾ ಇದೆ, ಸಾರಿಗೆ ಇಲಾಖೆಯವರು ಮುಂದೆ ಬಂದಿದ್ದಾರೆ, ನಾವು ತಪಾಸಣೆಯನ್ನ ಮಾಡಿ ಫೈನ್ ಹಾಕ್ತೀವಿ ಅಂತ. ಆದರೆ ವಾಹನ ಸವಾರರು ಮತ್ತೆ ಅದನ್ನ ಅಳವಡಿಸಿಕೊಳ್ಳಲು ಹಿಂದು ಮುಂದೆ ನೋಡ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲಿ ಕೋರ್ಟ್ ಅಲ್ಲಿ ಹಿಯರಿಂಗು ಸೆಪ್ಟೆಂಬರ್ 18ಕ್ಕೆ ಇರೋದ್ರಿಂದ 18ರ ನಂತರ ನಾವು ಫೈನ್ ಅನ್ನ ಹಾಕಕ್ಕೆ ಹೊರಡ್ತೀವಿ, ಏನು ಕೋರ್ಟ್ ಅಲ್ಲಿ ಆದೇಶ ಬರುತ್ತೋ ಅದರಾದ್ಮೇಲೆ ನಾವು ಫೈನ್ ಅನ್ನ ಇಂಪ್ಲಿಮೆಂಟ್ ಮಾಡ್ತೀವಿ ಅಂತಕ್ಕಂತ ಒಂದು ವಾದವನ್ನ ಕರ್ನಾಟಕ ಸರ್ಕಾರದ ಸಾರಿಗೆ ಇಲಾಖೆ ಮಂಡಿಸ್ತಾ ಇದೆ. ಹಾಗಾದ್ರೆ ಈ ಒಂದು ಪ್ಲೇಟು ಎಷ್ಟು ಮುಖ್ಯ, ಎಷ್ಟು ಜನ ಕರ್ನಾಟಕದಲ್ಲಿ ಸವಾರರು ಇದನ್ನ ಅಳವಡಿಸ್ಕೊಂಡಿದ್ದಾರೆ, ಯಾವ ಭಾಗದಲ್ಲಿ ಹೆಚ್ಚು ಅಳವಡಿಕೆಯಾಗಿದೆ, ಮತ್ತೆ ಫೈನ್ ಅನ್ನ ಎಷ್ಟನ್ನ ಹಾಕ್ತಾರೆ, ಈ ವಿಚಾರದ ಬಗ್ಗೆ ನಿಮ್ಗೆ ಕಂಪ್ಲೀಟ್ ಮಾಹಿತಿ ಕೊಡ್ತೀನಿ. ನೀವಿನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ನಾನು ಮಾಡ್ತಕ್ಕಂತ ಈ ರೀತಿಯ ಇನ್ಫಾರ್ಮೇಟಿವ್ ವಿಡಿಯೋಗಳು ನಿಮ್ಗೆ ತಕ್ಷಣದಲ್ಲಿ ದೊರಕಬೇಕು ಅಂತ ಹೇಳಿದ್ರೆ ಪಕ್ಕದಲ್ಲೇ ಇರೋ ಬೆಲ್ ಬಟನ್ ಕ್ಲಿಕ್ ಮಾಡ್ಕೊಂಡು ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಒಂದು ವಿಚಾರನ ನಿಮ್ ಜೊತೆ ಹಂಚ್ಕೊಳ್ಳಬೇಕು. ಎಷ್ಟೋ ಜನ ವ್ಯೂವರ್ಸ್ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಆಗದೇನೆ ನೋಡ್ತಾ ಇದ್ದೀರಾ. ಆ ದಿಸೆಯಿಂದಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಗಳನ್ನ ನೋಡಿ, ಆ ಮೂಲಕ ಸಪೋರ್ಟ್ ಮಾಡಿ. ಜೊತೆಗೆ ನಾನ್ ಮಾಡ್ತಕ್ಕಂತ ಎಲ್ಲ ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ನೀವು ತೆಗೆದುಕೊಳ್ಳಿ ಅಂತ ಕೇಳ್ಕೊಳ್ತಾ ವಿಡಿಯೋ ಮುಂದುವರಿಸ್ತಾ ಇದ್ದೀನಿ. ಬನ್ನಿ ಹೋಗೋಣ. ಪ್ರೀತಿ ವೀಕ್ಷಕರೇ, ಈ ಒಂದು HSRP plate ಎಷ್ಟು ಸೆಕ್ಯೂರ್ ಅಂತ ನೀವು ಕೇಳೋದಾದ್ರೆ ಹೈ ಸೆಕ್ಯೂರ್ ಇದು. ಯಾಕಂತ ಹೇಳಿದ್ರೆ 2019 ಏಪ್ರಿಲ್ 1ರ ಹಿಂದೆ ಏನು ಪ್ಲೇಟ್ ಅನ್ನ ಅಳವಡಿಸಲಾಗಿದೆಯೋ ಆ ಪ್ಲೇಟ್ ಗಳನ್ನ ರೀಪ್ಲೇಸ್ ಮಾಡ್ಬೋದು, ಮತ್ತೆ ಆ ನಂಬರ್ ಗಳನ್ನ ಉಜ್ಜಿ ತೆಗಿಬೋದು. ಅಂದ್ರೆ ಏನು ಕಳ್ಳತನಗಳಾಗ್ತಾ ಇದ್ದೋ ಇವುಗಳು ಬಹಳ ಸಹಜವಾಗಿ ಮಾಡ್ಲಿಕ್ಕೆ ಸಾಧ್ಯ ಆಯ್ತು. ಇದನ್ನರ್ಥಂತ ಕೇಂದ್ರದ ಸಾರಿಗೆ ಇಲಾಖೆ ಒಂದು ಹೈ ಸೆಕ್ಯೂರಿಟಿ ಪ್ಲೇಟ್ ಅನ್ನ ಕೊಡ್ಬೇಕು ಅಂತೇಳಿ ಸುಮಾರು ವರ್ಷಗಳಿಂದಲೇ ಆಲೋಚನೆ ಮಾಡ್ತಾ ಬಂತಿತ್ತು. ಅದನ್ನ 2019ರ ನಂತರದಲ್ಲಿ ಇಂಪ್ಲಿಮೆಂಟ್ ಮಾಡ್ತು. ಆದ್ರೆ 2019 ಏಪ್ರಿಲ್ 1ರ ಹಿಂದೆ ಏನು ಆಲ್ರೆಡಿ ರಿಜಿಸ್ಟರ್ ಆಗಿರ್ತಕ್ಕಂಥ ವೆಹಿಕಲ್ಗಳಿದ್ದಾವೋ ಅವಕ್ಕೆ ಹಾಕಿರ್ಲಿಲ್ಲ. ಅದಕ್ಕೆ ಗಡುವುಗಳನ್ನ ವಿಸ್ತರಣೆ ಮಾಡ್ತಾ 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 ಅಳವಡಿಸ್ಕೊಳ್ಳಿ ಅಂತ ಹೇಳ್ತಾ ಬಂತು. ಆದ್ರೆ ಉತ್ತರ ಭಾರತದ ಕೆಲವು ಭಾಗಗಳಲ್ಲಿ ಒಂದಷ್ಟು ಕಂಪ್ಲೀಟ್ ಆಗ್ತಾ ಇದೆ ಅಂತಕ್ಕಂಥ ಮಾಹಿತಿ ಇದೆ. ಕರ್ನಾಟಕದಲ್ಲಿ ಎಲ್ಲೋ ಒಂದು ಕಡೆ ಇನ್ನೂ ಆಮೆಗತಿಯಲ್ಲಿ ಅದಾಗ್ತಾ ಇದೆ ಅಂತಕ್ಕಂಥ ಮಾಹಿತಿ ಇದೆ. ಆ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲಿ ಗಡುವುಗಳನ್ನ ವಿಸ್ತರಣೆ ಮಾಡ್ತಾ ಬಂದ್ರು. ಹಾಗಾದ್ರೆ ಇದು ಯಾವ ತರದ ಒಂದು ಹೈ ಸೆಕ್ಯೂರ್ ಇದು? ಮೊದಲನೇದಾಗಿ ಹೇಳೋದಾದ್ರೆ ಟ್ಯಾಂಪರ್ ಪ್ರೂಫ್ ಅಂತ. ಅಂದ್ರೆ ಈ ಒಂದು ನಂಬರ್ ಗಳನ್ನ ಉಜ್ಜಿ ತೆಗೆಯೋದಾಗ್ಲಿ ಅಥವಾ ಬೇರೆ ತೆಗೆದಾಕೋದಾಗ್ಲಿ ಈ ತರ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಎರಡನೇದಾಗಿ ಹೇಳೋದಾದ್ರೆ ನಾನ್ ರಿಯೂಸಬಲ್, ಇದನ್ನ ಮತ್ತೆ ಉಪಯೋಗಿಸಲು ಸಾಧ್ಯ ಇಲ್ಲ. ಯಾಕಂತ ಹೇಳಿದ್ರೆ ಆ ಲಾಕ್ ಸಿಸ್ಟಮ್ ನ ಹಾಗೆ ಮಾಡಿರ್ತಾರೆ. ಒಂದು ಸಾರಿ ಲಾಕ್ ಆದ್ರೆ ಮತ್ತೆ ತೆಗೆಯೋದಕ್ಕೆ ಸಾಧ್ಯನೇ ಇಲ್ಲ. ತೆಗೆದ್ರೆ ಕಂಪ್ಲೀಟ್ ಹಾಳಾಗುತ್ತೆ ಅದು. ಆ ಲಾಕ್ ಅನ್ನ ಮುರಿದೇ ತೆಗಿಬೇಕು ಅಂತಕ್ಕಂಥದ್ದು. ಮೂರನೇದು ಡಿಫಿಕಲ್ಟ್ ಟು ರೀಯೂಸ್ ಅಂತ. ಅಂದ್ರೆ ಒಂದ್ ಸಾರಿ ತೆಗೆದು ಮತ್ತೆ ಹಾಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ, ಹೊಸ ಪ್ಲೇಟ್ ಅನ್ನೇ ಪರ್ಚೇಸ್ ಮಾಡಬೇಕು. ಆಲ್ರೆಡಿ ಸಾರಿಗೆ ಇಲಾಖೆ ಕೊಟ್ಟಿದೆ, ಒಂದು ಸಾರಿ ನೀವೇನಾದ್ರು ತೆಗೆದ್ರೆ ಕಾಸ್ಟ್ ಜಾಸ್ತಿ ಆಗುತ್ತೆ ಅಂತಕ್ಕಂಥದ್ದನ್ನ. ಎಕ್ಸಾಂಪಲ್, ನೀವೇನಾದ್ರೂ ಒಂದು 300ರಿಂದ 400 ರೂಪಾಯಿ ಕೊಟ್ಟು ಒಂದು ಟೂ ವೀಲರ್ಗೆ ಹಾಕಿಸ್ಕೊಂಡಿದ್ರೆ ಅದನ್ನ ತೆಗೆದ್ರೆ ಮತ್ತೆ ನೀವು ಹಾಕಿಸ್ಕೋಬೇಕು ಅಂದ್ರೆ 1000 ಸಮಥಿಂಗ್ ಆಗ್ಬೋದು ಅಂತಕ್ಕಂಥದ್ದನ್ನ ಹೇಳಿದೆ. ನಾಲ್ಕನೇದಾಗಿ ಇದು ಹೈ ಸೆಕ್ಯೂರಿಟಿ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಆ ಪ್ಲೇಟ್ ಮೇಲೆ ಒಂದು ಉಬ್ಬು ಬಂದಿರುತ್ತೆ, ಮತ್ತೆ ನಂಬರು ಯಾವ ಕಡೆಯಿಂದ ನೋಡಿದ್ರು ಕೂಡ ಕಾಣಿಸೋಂಗಿರುತ್ತೆ. ಮತ್ತೆ ಒಂದು 10 ಸಂಖ್ಯೆಯ ಮತ್ತೊಂದು ನಂಬರ್ನ ಸೆಕ್ಯೂರಿಟಿ ನಂಬರ್ನ ಕೊಡ್ಲಾಗುತ್ತೆ. ಮತ್ತೆ ಯಾವುದೇ ತರದಲ್ಲಿ ಅದನ್ನ ಟ್ಯಾಂಪರ್ ಮಾಡ್ಲಿಕ್ಕೆ ಆಗದೆ ಇರತಕ್ಕಂತ ಒಂದು ಹಲೋಗ್ರಾಮ್ ಅನ್ನ ಕೊಟ್ಟಿರ್ತಾರೆ ಅಂತಕ್ಕಂಥದ್ದು. ಒಟ್ಟಾರೆ ಹೀಗೆ ಹೈ ಸೆಕ್ಯೂರಿಟಿ ಇರತಕ್ಕಂತ ಒಂದು ನಂಬರ್ ಪ್ಲೇಟ್ ಅನ್ನ ನಿಮ್ಗೆ ಹಾಕೊಡ್ತಾರೆ. ಇದರಿಂದ ಸಾರಿಗೆ ಇಲಾಖೆಯವರಿಗೆ ಬಹಳ ಉಪಯೋಗ ಆಗುತ್ತೆ. ಯಾಕಂತ ಹೇಳಿದ್ರೆ ಕತ್ತಲಲ್ಲಿ ತುಂಬಾ ದೂರದಲ್ಲಿ ಆ ನಂಬರ್ ಪ್ಲೇಟ್ಗಿನ ನಂಬರ್ಗಳು ಬಹಳ ಚೆನ್ನಾಗಿ ಡಿಸ್ಪ್ಲೇ ಆಗ್ಲಿಕ್ಕೆ ಸಾಧ್ಯ ಆಗ್ತವೆ. ಅಂತ ಒಂದು ನಂಬರ್ ಪ್ಲೇಟ್ ಇದಾಗಿರೋದ್ರಿಂದ ಸರ್ಕಾರ ಇದಕ್ಕೆ ಮುತುವರ್ಜಿ ವಹಿಸಿ ಮುಂದೆ ಆಗ್ತಕ್ಕಂತ ತಪ್ಪುಗಳನ್ನ ಮತ್ತೆ ನಂಬರ್ ಪ್ಲೇಟ್ ಚೇಂಜ್ ಆಗೋದನ್ನ ತಪ್ಪಿಸಲು ಈ ರೀತಿಯಾದ ವ್ಯವಸ್ಥೆಯನ್ನ ಮಾಡಿಕೊಟ್ಟಿದೆ. ಆದ್ರೆ ಜನರು ಯಾಕೋ ಹಿಂದು ಮುಂದೆ ನೋಡ್ತಾ ಇದ್ದಾರೆ ಈ ಒಂದು ನಂಬರ್ನ ಹಾಕಿಸ್ಕೊಳ್ಳಿಕ್ಕೆ. ಇನ್ನು ಕರ್ನಾಟಕದಲ್ಲಿ ಎಷ್ಟು ವಾಹನಗಳಿಗೆ ಇದನ್ನು ಅಳವಡಿಸಲಾಗಿದೆ ಅಂತಕ್ಕಂಥದ್ದನ್ನ ನೋಡೋದಾದ್ರೆ ಮಾಹಿತಿಯ ಪ್ರಕಾರ 52 ಲಕ್ಷ ವೆಹಿಕಲ್ಗಳಿಗೆ ಅಳವಡಿಸಲಾಗಿದೆ. ಇನ್ನು ಉಳಿಕೆಯಾಗಿ 1,48,00,000 ವೆಹಿಕಲ್ಗಳಿಗೆ ಇನ್ನೂ ಅಳವಡಿಕೆ ಆಗಬೇಕಾಗಿದೆ. ಒಟ್ಟಾರೆ ಇರತಕ್ಕಂಥ ಕರ್ನಾಟಕದ ವೆಹಿಕಲ್ಗಳು 2019ಕ್ಕಿಂತ ಹಿಂದೆ ರಿಜಿಸ್ಟರ್ ಆಗಿರೋವು ಅಂದ್ರೆ 2 ಕೋಟಿ ಅಂತಕ್ಕಂಥ ಮಾಹಿತಿ ಇದೆ. ಹಾಗಾದ್ರೆ ಇನ್ನು 1,48,00,000 ವೆಹಿಕಲ್ಗಳಿಗೆ ಯಾವಾಗ ಅಳವಡಿಕೆ ಮಾಡೋದು ಅನ್ನೋದೇ ಸರ್ಕಾರದ ತಲೆನೋವಾಗಿದೆ. ಯಾಕಂತ ಹೇಳಿದ್ರೆ ಈ ಪ್ಲೇಟು ಎಲ್ಲೋ ಹೋಗಿ ಹಾಕಿಸ್ಕೊಳ್ಳೋದಲ್ಲ, ರಿಜಿಸ್ಟ್ರೇಷನ್ ಮಾಡಬೇಕು, ಅದು ಪ್ರೊಸೆಸಿಂಗ್ ಇರುತ್ತೆ, ಆ ನಂತರದಲ್ಲಿ ನಿಮ್ಗೆ ಪ್ಲೇಟ್ ಬರುತ್ತೆ. ಅದು ಕೂಡ ಸರ್ಕಾರದಿಂದ ಮಾನ್ಯತೆ ಹೊಂದಿದ ಶೋರೂಮ್ಗಳಲ್ಲಿ ಮಾತ್ರ ಅದನ್ನ ಕೊಡ್ಲಾಗ್ತದೆ. ಈ ರೀತಿಯ ಪ್ರೊಸೆಸ್ ಇರೋದ್ರಿಂದ ಡಿಲೇ ಆಗೋದ್ರಿಂದ ಯಾವಾಗ ಅಳವಡಿಸೋದು, ಈ ರೀತಿಯಾದ ಸಿಸ್ಟಮ್ ನ ತರೋದು ಯಾವಾಗ ಅನ್ನೋದೇ ಸರ್ಕಾರಕ್ಕೆ ತಲೆನೋವಾಗಿದೆ. ಇನ್ನು ಮಾಹಿತಿಯ ಪ್ರಕಾರ ಎಲ್ಲಿ ಹೆಚ್ಚು ರಿಜಿಸ್ಟ್ರೇಷನ್ ಆಗಿದೆ ಅಂತ ಹೇಳಿದ್ರೆ ಬೆಂಗಳೂರು ನಗರದಲ್ಲಿ ಸ್ವಲ್ಪ ಹೆಚ್ಚು ಆಗಿದೆ. ಬೆಂಗಳೂರಿನ ಹೊರಭಾಗ ಕರ್ನಾಟಕದ ಯಾವೇ ಹಳ್ಳಿ ಪ್ರದೇಶಗಳಾಗ್ಬೋದು ಹೆಚ್ಚು ಆಗಿಲ್ಲ ಅಂತಕ್ಕಂಥ ಮಾಹಿತಿ ಬಂದಿದೆ. ಇನ್ನು ದಂಡ ಎಷ್ಟಾಗ್ತಾ ಇದ್ದಾರೆ? ಸೆಪ್ಟೆಂಬರ್ 18 ಕೋರ್ಟ್ ಅಲ್ಲಿ ಹಿಯರಿಂಗ್ ಮುಗಿದು ಏನಾದ್ರೂ ಅಲ್ಲಿಂದ ಒಂದು ಮಾಹಿತಿ ಹೊರಗ್ ಬಿದ್ರೆ ಅದು ಏನಾದ್ರೂ ಸರ್ಕಾರಕ್ಕೆ ಪಾಸಿಟಿವ್ ಇದ್ರೆ ದಂಡ ಹಾಕ್ತಿವಿ ಅಂತ. ಆ ದಂಡವನ್ನ ಮೊದಲು ಬಾರಿ ಸಿಕ್ಕಾಕೊಂಡ್ರೆ 500 ರೂಪಾಯಿ ಹಾಕ್ತಿವಿ, ಎರಡನೇ ಬಾರಿ ಸಿಕ್ಕಾಕೊಂಡ್ರೆ 1000 ಹಾಕ್ತಿವಿ, ಮೂರನೇ ಬಾರಿ ಸಿಕ್ಕಾಕೊಂಡ್ರೆ 1000 ಹಾಕ್ತಿವಿ, ನಾಲ್ಕನೇ ಬಾರಿ ಸಿಕ್ಕಾಕೊಂಡ್ರು 1000 ಹಾಕ್ತಿವಿ. ಅಂದ್ರೆ ಮೊದಲನೇ ಬಾರಿ ಬಿಟ್ರೆ ನೆಕ್ಸ್ಟ್ ಎಷ್ಟು ಬಾರಿ ಸಿಕ್ಕಾಕೊಂಡ್ರು ಕೂಡ 1000 1000 1000 ಹಾಕ್ತಿವಿ ಅಂತಕ್ಕಂಥ ಮಾಹಿತಿಯನ್ನ ಕೊಟ್ಟಿದೆ. ಸಾರಿಗೆ ಇಲಾಖೆಯ ಹೆಚ್ಚುವರಿ ಆಯುಕ್ತರಾದಂತ ಸಿ ಮಲ್ಲಿಕಾರ್ಜುನ್ ಅವರು ಹೇಳ್ಕೊಂಡಿದ್ದಾರೆ, ನಾವು ತಪಾಸಣೆಯನ್ನ ಶುರು ಮಾಡಿದ್ಮೇಲೆ ಆದ್ರೂ ಕೂಡ ಈ ಸಂಖ್ಯೆ ಹೆಚ್ಚಾಗುತ್ತೆ ಅನ್ನೋ ಮನೋಭಾವದಿಂದ ನಾವು ಮುಂದಾಗ್ತೀವಿ. ಪ್ರೀತಿಯ ವೀಕ್ಷಕರೇ, ಒಟ್ಟಾರೆ ನಮ್ಮ ಗಾಡಿಗಳನ್ನ ಸೇಫ್ ಮಾಡಿಕೊಳ್ಳಲು ಇದೊಂದು ನಂಬರ್ ಪ್ಲೇಟು ನಮ್ಗೆಲ್ರಿಗೂ ಬೇಕಾಗತ್ತೆ. ಆ ದಿಸೆಯಿಂದಾಗಿ ಈ ಗಡುವುಗಳನ್ನ ವಿಸ್ತಾರ ಮಾಡ್ತಾ ಬಂದ್ರೂ ಕೂಡ ನಂಬರ್ ಪ್ಲೇಟ್ ಹಾಕಿಸ್ದೇ ಇರೋದ್ರಿಂದ ಸರ್ಕಾರ ಫೈನ್ ಹಾಕಲು ಮುಂದಾಗಿದೆ. ಮತ್ತೆ ಒಂದು ನಿಮ್ಗೆ ಚಾನ್ಸ್ ಕೂಡ ಸಿಕ್ಬೋದು. ಏನಂತ ಹೇಳಿದ್ರೆ, ನೀವು ರಿಜಿಸ್ಟರ್ ಆಗ್ಬಿಟ್ಟು ಅದರ ಒಂದು ರಿಜಿಸ್ಟ್ರೇಷನ್ ಸ್ಲಿಪ್ ಅಂದ್ರೆ ಅಕ್ನಾಲಜ್ಮೆಂಟ್ ಸ್ಲಿಪ್ ಏನಿರುತ್ತೋ ಅದನ್ನ ನೀವು ತೆಗೆದುಕೊಂಡೋಗಿ ಸಿಕ್ಕಾಕೊಂಡಾಗ ತೋರ್ಸಿದ್ರೆ ನಿಮ್ಗೆ ಫೈನ್ ಬೀಳೋದು ತಪ್ಪಬಹುದು. ಈ ರೀತಿಯಲ್ಲಿ ನೀವು ರಿಜಿಸ್ಟ್ರೇಷನ್ ಫಸ್ಟ್ ಮಾಡ್ಕೊಬಿಟ್ರೆ ಆ ಒಂದು ಪ್ಲೇಟ್ ಹಾಕಿಸ್ಕೊಳ್ದೇ ಇದ್ರು ಕೂಡ ಹಾಕಿಸುವವರೆಗೆ ಅಕ್ನಾಲಜ್ಮೆಂಟ್ ಅನ್ನ ತೋರಿಸ್ಕೊಂಡು ದಂಡದಿಂದ ತಪ್ಪಿಸ್ಕೋಬಹುದು. ಯಾಕಂತ ಹೇಳಿದ್ರೆ ಆ ರಿಜಿಸ್ಟ್ರೇಷನ್ ಪ್ಲೇಟ್ ಬರೋದಕ್ಕೆ ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ, ಒಂದು ಡೆಡ್ ಲೈನ್ ಇರುತ್ತೆ. ಅಲ್ಲಿವರೆಗಾದ್ರೂ ಕೂಡ ನೀವು ಆ ಒಂದು ಸ್ಲಿಪ್ ಅನ್ನ ತೋರಿಸಿ ದಂಡದಿಂದ ತಪ್ಪಿಸ್ಕೋಬಹುದು. ಹಾಗೆ ಮಾಡ್ಕೊಂಡು ದಂಡದಿಂದ ತಪ್ಪಿಸ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಇನ್ಫಾರ್ಮೇಟಿವ್ ವಿಡಿಯೋನ ನಾನು ಇಲ್ಲಿಗೆ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೂ ಈ ವಿಡಿಯೋ ಎಲ್ರಿಗೂ ಬೇಕಾಗುತ್ತೆ ಶೇರ್ ಮಾಡಿ, ಹಾಗೂ ನಿಮ್ಮ ಅಭಿಪ್ರಾಯಗಳನ್ನ ಕಾಮೆಂಟ್ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you one and all, love you all.